ಒಂದು ಮೊದಲ್ ಆರಂತ್ಯವಾದ ಆಸಂದ ಪೂಗಫಲ ಕ್ರಮಂಗಳ ಚಂದವನು ಚಿತೈಸು ಪೂಗಫಲ ಅಡಿಕೆಯ ಪೂಗಫಲ ಕ್ರಮಂಗಳ ಚಂದವನು ಚಿತ್ತೈಸು. ಲಾಭ ಅಲಾಭ ಸುಖ ದುಃಖ ಕುಂದದು ಆಯುಷ್ಯ, ಕುಂದದಿಯುವುದು ಆಯುಷ್ಯ ಮರಣವಿದೆಂದು ಮರಣವೋ ಇದೆಂದು ತತ್ಕಾಲದಲ್ಲಿ ಬೋಧಿಸುವಂದವರು ಚಿತ್ತೈಸುವುದು. ಚಿತ್ತೈಸುವುದು ತಾಂಬೂಲ ಧಾರಕರು. ಆ ಈ ಭಾಮಿನಿಯಲ್ಲಿ ಬರುವ ಸಾರಾಂಶ ಅಂದರೆ ಎಷ್ಟು ಅಡಿಕೆ ಹೋಳನ್ನು ತಿನ್ನಬೇಕು ಅಂತ ಕುಮಾರವ್ಯಾಸ ಒಂದು ಸಂಖ್ಯೆ ಲೆಕ್ಕ ಕೊಡ್ತಾರೆ. ಕನಿಷ್ಠ 1, ಗರಿಷ್ಠ 6 ಅಂದ್ರೆ ಅದಕ್ಕಿಂತ ತಿನ್ನಬಾರ್ದು ಅಂತ ಅರ್ಥ. ಈ 1ರಿಂದ 6ವರೆಗೆ ಹೇಗೆ ತಿನ್ನಬೇಕು ಅದಕ್ಕೂ ನಾವು ಒಂದು ಲೆಕ್ಕಾಚಾರ ಕೊಡ್ತಾನೆ. ಅವನ ಪ್ರಕಾರ ಬೆಸ ಸಂಖ್ಯೆಯ ಅಡಿಕೆ ಹೋಳನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಅದೇ ಸರಿ ಸಂಖ್ಯೆಯ ಅಡಿಕೆ ಹೋಳು ತಿಂದರೆ ಆರೋಗ್ಯಕ್ಕೆ ಹಾನಿ. ನೋಡಿ, 1 ತಿಂದರೆ ಲಾಭ, 2 ತಿಂದರೆ ನಷ್ಟ, 3 ತಿಂದರೆ ಸುಖ, 4 ತಿಂದರೆ ದುಃಖ, 5 ತಿಂದರೆ ಆಯುಷ್ಯ ಹೆಚ್ಚಾಗ್ತದೆ, 6 ತಿಂದರೆ ಮರಣ ಅಂತ.
ಇದನ್ನು ತಾಂಬೂಲಧಾರಕರು ಕೇಳಬೇಕು ಅಂತ. ಇನ್ನೊಂದು ಅವ ಹೇಳ್ತಾನೆ, ಈ ಅರಸನಾದವನು ಹೆಚ್ಚಂದ್ರೆ ಒಂದು ದಿವಸಕ್ಕೆ 15 ಸಲ ಅಡಿಕೆ ತಿನ್ಬಹುದು ಅಂತ, ಎರಡಕ್ಕೆ ಹೆಚ್ಚಂದ್ರೆ 15 ಅಂತ ಕೊಡೋದು. ಆದರೆ ನಾವೇನು ಮಾಡ್ತೇವೆ ಅಂದ್ರೆ, ಈ ಲೆಕ್ಕಾಚಾರ ಕುಮಾರವ್ಯಾಸ ಹೇಳಿದ್ರು ಕೂಡ ನಾವು ನಮ್ಗೆ ಅನುಕೂಲ ಆಗುವಷ್ಟು ಅಡಿಕೆ ಹೋಳು ತಗೊಂಡು ತಿಂತೇವೆ. ಅದೊಂದು ನಂಬಿಕೆ. ಅದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಅದಕ್ಕೆ ಅದು ವೈಜ್ಞಾನಿಕ ಆಧಾರ ಉಂಟು ಗೊತ್ತಿಲ್ಲ. ಆದರೆ ಕುಮಾರವ್ಯಾಸ ತನ್ನ ಅನಿಸಿಕೆಯನ್ನು ಹೇಳಿದ್ದಾನೆ. ವಿದುರನಿಗೆ ಅಲ್ಲ, ವಿದುರನು ಧೃತರಾಷ್ಟ್ರನಿಗೆ ಉಪದೇಶ ಮಾಡ್ತಾನೆ. ಅದು ಕುಮಾರವ್ಯಾಸ ಭಾರತ ಉದ್ಯೋಗ ಪರ್ವದಲ್ಲಿ ಬರ್ತದೆ. ಆಗ ಕುಮಾರವ್ಯಾಸ ವಿದುರನ ಬಾಯಿಯಿಂದ ಈ ಅಡಿಕೆಯ ಲೆಕ್ಕಾಚಾರ ಹೇಳಿಸ್ತಾನೆ.